ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವಾಗ ಟೈಮು ಒಂಬತ್ತು ಗಂಟೆ ಆಗಿದೆ. ಪುಟ್ಟಿ ಸ್ಕೂಲ್ಗೆ ಹೋದ್ಲು, ಯೋಗೇಶ್ ಅವ್ರು ಡ್ಯೂಟಿಗೆ ಹೋದರು. ಡ್ಯೂಟಿಗೆ ಹೋಗ್ತಾ ಡ್ಯೂಟಿಗೆ ಹೋಗ್ತಾ ಹಾಗೆ ಪುಟ್ಟಿನ ಸ್ಕೂಲಿಗೆ ಬಿಟ್ಬಿಟ್ಟು ಹೋದರು. ಇಲ್ಲಿ ಹರಿ ಇದ್ದಾನೆ, ಹರಿ ಓಡಾಡ್ಕೊಂಡಿದ್ದಾನೆ. ಹಾಯ್ ಮೇಡಮ್ ಮಗ, ಹಾಯ್. ಪುಟ್ಟಿಗೆ ಬಟ್ಟೆ ಹಚ್ಚುವಾಗಲೆಲ್ಲ ಹರಿಗೂ ಹಚ್ಚಬೇಕು, ಅದಕ್ಕೆ ಈ ಥರ ಹಚ್ಚಿದ್ದೀನಿ. ಇನ್ನೊಂದೇನು ಅಂದರೆ ತಿಂಡಿ ಪಡ್ಡು ಮಾಡಿದ್ದೆ ಪುಟ್ಟಿಗೆ. ಪಡ್ಡು ಮತ್ತು ಪಪಾಯ ಹಣ್ಣು ಹಾಕಿದೆ. ಸ್ನ್ಯಾಕ್ಸ್ ಬಾಕ್ಸಿಗೆ ಪಪಾಯ, ಲಂಚ್ ಬಾಕ್ಸಿಗೆ ಪಡ್ಡು. ಹರಿ ಈಗ ಪಡ್ಡು ತಿಂದ, ಬಾಳೆಹಣ್ಣು ತಿಂತಿದ್ದಾನಲ್ಲ ಮಗನೇ. ಓನೇ ತಿಂದಿದ್ದು?
ಪಾಪ.
ಎಲ್ಲೈತು ಪಾಪ?
ಪಾಪ.
ನೀನೇ ಅದು ಪಾಪ. ಇವಾಗ ನಾನು ತಿಂಡಿ ತಿನ್ನಬೇಕು. ತಿಂಡಿ ತಿಂದು ಹರಿಗೆ ಸ್ನಾನ ಮಾಡಿಸಿ ಮಲಗಿಸಿ ಬೇರೆ ಕೆಲಸಗಳು ಮಾಡ್ಕೊಳ್ಳೋದು ಅಲ್ಲ ಮಗನೇ. ಅಮ್ಮ ಅಮ್ಮ ಅಮ್ಮ, ಹಿಂಗೆ ಗೊತ್ತೈತೆ. ಆ ಬಾ ಪಡ್ಡು ಮಾಡೋಣ. ಆಯಿತು ಸ್ನಾನ. ಹರಿ ಮಲಗಿದ್ದಾನೆ. ಹರಿ ಮಲಗಿದಾಗ ಸ್ನಾನ ಮಾಡ್ಕೊಂಬಂದೆ. ಹರಿ ಮಲಗಿದ್ದಾಗಲೇ ನಾನು ಜಾಸ್ತಿ ಸ್ನಾನಕ್ಕೆ ಹೋಗೋದು, ಇಲ್ಲಾಂದರೆ ಹರಿ ಎದ್ಮೇಲೆ ಸ್ನಾನ ಮಾಡಬೇಕು ಅಂತ ಹರಿನೂ ಕರ್ಕೊಂಡು ಹೋಗ್ಬಿಡ್ತೀನಿ. ಈಗ ಏನಂದರೆ ಇವತ್ತು ಶುಕ್ರವಾರ, ನಾಳೆ ಶನಿವಾರ, ಆಮೇಲೆ ಭಾನುವಾರ. ಈ ಶನಿವಾರ ಭಾನುವಾರ mantralayam ಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೆ. ಏನಾಯಿತು, ಯೋಗೇಶ್ವರು ಫೋನ್ ಮಾಡಿ ನಾಳೆ ರಜಾ ಸಿಗೋದು ಡೌಟು ಅಂದರು. ಅದಕ್ಕೆ ಇದೇನಪ್ಪ ಹಿಂಗಾಯಿತು ಅಂದ್ಬಿಟ್ಟು ನೋಡೋಣ ಸಂಜೆವರೆಗೂ ಅಂದ್ಬಿಟ್ಟು ಸುಮ್ಮನೆ ಆದೆ. ಏನೂ ಕೆಲಸ ಮಾಡಲಿಲ್ಲ, ಬೇಜಾರಾಗಿ ಸುಮ್ಮನೆ ಕೂತ್ಕೊಂಡೆ. ಬಟ್ಟೆ ಪ್ಯಾಕ್ ಮಾಡ್ತಿದ್ದವಳು ಅರ್ಧಕ್ಕೆ ಹಂಗೆ ಬಿಟ್ಟಿದ್ದೀನಿ. ಇಲ್ಲಿ ಬಟ್ಟೆ ಮಡ್ಚೋವಿದ್ದಾವೆ, ಬಟ್ಟೆ ಮಡ್ಚೋವಿದ್ದಾವೆ, ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಇದ್ದಾವೆ, ಒಣಗಾಕಬೇಕು. ಬೇಗ ಬೇಗ ಬಟ್ಟೆ ಎಲ್ಲ ಮಡಚಿಟ್ಟು ಆಮೇಲೆ ಪ್ಯಾಕ್ ಮಾಡೋದನ್ನ ಸದ್ಯಕ್ಕೆ ನಿಲ್ಲಿಸ್ತೀನಿ. ಸಂಜೆ ನೋಡ್ಕೊಂಡದು ನಾಳೆ ನಾವು ಇಲ್ವೋ ಕನ್ಫರ್ಮ್ ಆಗಿ ಹೇಳಿದ ಮೇಲೆ ಪ್ಯಾಕ್ ಮಾಡಬೇಕು. ಇವಾಗ ಸದ್ಯಕ್ಕೆಲ್ಲ ಇಟ್ಟಿದ್ದೀನಿ ಆದಷ್ಟು. ಇನ್ನೊಂದು ಸ್ವಲ್ಪ ಸಣ್ಣ ಪುಟ್ಟದ್ದು ಇದೆ, ಒಂದಷ್ಟು ಐರನಿಗೆ ಕೊಟ್ಟು ಬಂದಿದ್ದೀನಿ ಬಟ್ಟೆ, ಸಂಜೆ ಕೊಡ್ತಾರೆ, ಅದೊಂದಷ್ಟು ಇಟ್ಕೋಬೇಕು. ಆಮೇಲೆ ಆಲ್ಮೋಸ್ಟು ಪುಟ್ಟಿದು ಹರಿದು ಎಲ್ಲ ಪ್ಯಾಕ್ ಆಗೈತೆ, ನಂದು ಆಗೈತೆ, ನಮ್ಮ ಮನೆಯವ್ರದ್ದೇ ಇರೋದು. ನೋಡೋದು ನಮ್ಮ ಮನೆಯವ್ರದ್ದು ಐರನ್ನಿಗೆ ಕೊಟ್ಟು ಬಂದಿದ್ದೀನಲ್ಲ, ಅದರಲ್ಲಿ ಐರನ್ನಿಂದ ಬಂದಮೇಲೆ ನಾರ್ಮಲ್ ಅವ್ರಿಗೇನು ಒಂದೆರಡು ಒಂದು ಪಂಚೆ ಶರ್ಟು ಈ ಥರದ್ದಷ್ಟೇ. ಪಂಚೆ ಶರ್ಟೆಲ್ಲ ಐರನ್ನಿಗೆ ಕೊಟ್ಟಿದ್ದೀನಿ. ತಂದ ಮೇಲೆ ಇಡೋದು ಅಷ್ಟೇ. ಅವ್ರು ಬಂದಮೇಲೆ ಅವ್ರನ್ನ ಕೇಳ್ಬಿಟ್ಟು ಅವ್ರ ಬಟ್ಟೆ ಇಡೋದು. ಸದ್ಯಕ್ಕೀಗ ಬಟ್ಟೆ ಮಡಚಿ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಹರಿ ಮಲಗಿದ್ದೋನು ಎದ್ದ. ಯಾವಾಗಲೂ ಮಲ್ಗೋನು ಜಾಸ್ತಿ ಹೊತ್ತು, ಇವತ್ತು ಯಾಕೋ ಬೇಗ ಎದ್ದ. ಮತ್ತೆ ಹಂಗೆ ಮಲಗ್ಸಕ್ಕೆ ನೋಡಿದೆ, ಮಲಗಲಿಲ್ಲ. ಅದಕ್ಕೆ ಎತ್ಕೊಂಡು ಬಂದಿದ್ದೀನಿ. ಇಲ್ಲಿ ಅವನಿಗೇನಾದರೂ ಆಟ ಆಡೋಕೆ ಕೊಟ್ಟು ಕೂರಿಸಿ ನಾನು ಕೆಲಸ ಮಾಡ್ಕೊತೀನಿ. ಅಲ್ಲ ಮಗನೇ, ಏನದು? ಹಾಂ ಪಾಪ ಎಲ್ಲೈತೆ? ಪಾಪ ಪಾಪ ಅಲ್ಲ ಅದು, ನೀನೇ ನೀನೇ ಅದು, ನೀನೇ ಅದು. ಇವಾಗ ಬೇಳೆ ಸಾರು ಮಾಡೋಣ ಅಂತ ಬಂದಿದ್ದೀನಿ. ನೋಡ್ಬೋದು, ಬೇಳೆ ಸಾರಿಗೆ ಬೇಳೆ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇದಕ್ಕೆ ತರಕಾರಿ ಏನು ತಂದಿರಲಿಲ್ಲ, ಇರೋದಿಲ್ಲ ಎರಡು ದಿನ, ಸುಮ್ಮನೆ ತಂದಿಡೋದು ಬೇಡ ಅಂತ. ಹಂಗಾಗಿ ಬೇಳೆ ಸಾರೇ ಮಾಡ್ತಾಯಿದ್ದೀನಿ. ಬೇಳೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಹಣ್ಣು ಹಾಕಿ, ಒಂದಿಷ್ಟು ಬೆಳ್ಳುಳ್ಳಿ, ಒಂದಿಷ್ಟು ಜೀರಿಗೆ ಹಾಕಿ, ಜೀರಿಗೆ ಬೆಳ್ಳುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ. ಈ ಸಾರಿಗೆ ಮೇನ್ ಜೀರಿಗೆ ಬೆಳ್ಳುಳ್ಳಿ ಹಾಕಿದ್ರೇ ಟೇಸ್ಟ್ ಬರೋದು. ಒಂದಿಷ್ಟು ನೀರು ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸಾರಿನ ಪುಡಿ, ಇಷ್ಟೇ, ಜಾಸ್ತಿ ಹಾಕ್ಬಾರ್ದು. ಬೇಕು ಅಂದರೆ ಹುಣಸೆಹಣ್ಣು ಹಾಕ್ಕೋಬೋದು, ಆದರೆ ನಾನು ಟೊಮೊಟೊನೇ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಹಂಗಾಗಿ ಹುಣಸೆಹಣ್ಣು ಹಾಕ್ತಾಯಿಲ್ಲ. ಇವಾಗ ಇದಕ್ಕೆ ಕಾಯಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮುಚ್ಚಿಬಿಟ್ಟು ನಾಲ್ಕರಿಂದ ಐದು ವಿಷಿಲ್ ಕೂಗಿಸ್ಬೇಕು. ನೋಡಿ, ಇವಾಗ ವಿಸಿಲಾಗಿ ತಣ್ಣಗಾಗಿದೆ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಈ ಥರ ನುಣ್ಣಗೆ ಬೆಂದಿರುತ್ತೆ. ಇದನ್ನು ಈ ಥರ ನೀರು ಸಪ್ರೇಟ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಮಸಿಬೇಕು.
ಈ ಥರ ಚೆನ್ನಾಗಿ ಮಸ್ತ್ಬಿಟ್ಟು ಇದನ್ನು ಸೈಡಿಗೆ ತೆಗೆದಿಟ್ಟು ಈಗ ಅದಕ್ಕೆ ಒಗ್ಗರಣೆ ಹಾಕೊಳ್ಳೋದು. ಈಗ ಒಗ್ಗರಣೆಗೆ ಪಾತ್ರೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ. ಸಾಸಿವೆ ಜೀರಿಗೆ ಹಾಕಿದ್ಮೇಲೆ ಕರಿಬೇವು, ಒಣಮೆಣ್ಸಿನ್ಕಾಯಿ ಮುರಿದು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕು ಅಂದರೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೋಬೋದು, ಇವಾಗ ನಾನು ಹಾಕ್ತಾ ಇಲ್ಲ. ಈ ಥರ ಒಗ್ಗರಣೆ ಎಲ್ಲ ಹಾಕಿದಾದ್ಮೇಲೆ ಇದಕ್ಕೆ ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪನೇ ನೀರು ಹಾಕೋಬೇಕು. ಜಾಸ್ತಿ ನೀರು ಹಾಕಿದ್ರೆ ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ. ಇಷ್ಟೇ. ಇದಕ್ಕೆ ಇನ್ನು ಉಪ್ಪೆಲ್ಲ ಟೇಸ್ಟ್ ನೋಡ್ಬಿಟ್ಟು. ಪುಟ್ಟಿ ಸ್ಕೂಲಲ್ಲಿ ಇದೇನೋ ಡ್ರಾಯಿಂಗ್ ಮಾಡ್ಕೊಂಡು ಬಂದವಳೆ. ಇರಮ್ಮ ಹರಿ, ಇದೇನೋ ಡ್ರಾಯಿಂಗ್ ಮಾಡ್ಕೊಂಡು ಬಂದಿದ್ದಾಳೆ. ಇದೇನು ಅಂತ ಅವಳನ್ನ ಕೇಳೋಣ. ಹೊರಗಡೆ ಶೂ ಬಿಚ್ತಾ ಇದ್ದಾಳೆ, ಬಂದಮೇಲೆ ಕೇಳ್ತೀನಿ ರೀ.
ಹ್ಮ್
ಏನದು ಚಿತ್ರ ಬಿಡಿಸಿರೋದು?
ಹ್ಮ್ ಹ್ಮ್
ಏನು ಚಿತ್ರ ಇದು?
ಇವರಿಬ್ರು ಹುಡುಗಿರು ಇಲ್ಲಿ ಹಾಕ್ತಾರೆ ಇದು ಬಿಲ್ಡಿಂಗ್.
ಏನು ಕರೆಕ್ಟಾಗಿ ನೀಟಾಗಿ ಕೇಳ್ಸಂಗೆ ಹೇಳು.
ಅಮ್ಮ, ಇವರಿಬ್ರು ಹುಡುಗಿರಿ ಈ ಮನೆಗೆ ಹೋಗ್ಬೇಕು ಅಂತ ಈ ಬಿಲ್ಡಿಂಗ್ ಬರ್ತಿದ್ದೀನಿ.
<laughs> ಈ ಮನೆಗೆ ಹೋಗಕ್ಕೆ ಈ ಬಿಲ್ಡಿಂಗ್ ಯಾಕೆ?
ಹಂಗೆ ಸಿಟಿ ಅಲ್ವಾ, ಅದಕ್ಕೆ.
ಓ, ಇದು ಸಿಟಿನಾ ಬಿಲ್ಡಿಂಗು? ಇದು ಅಪಾರ್ಟ್ಮೆಂಟು.
ಹ್ಮ್
ಹ್ಞೂ, ಸರಿ ಸರಿ ಸರಿ. ಇವರಿಬ್ಬರು ಹುಡುಗಿರಾ?
ಹ್ಮ್.
ಇದೇನು ಪಿಂಕ್ ಕಲರ್ ಟಾಪಾ ಇದು?
ಹ್ಮ್.
ಚೆನ್ನಾಗೈತೆ.
ಇದು ಮಗಳು ಮತ್ತೆ ಇದು ಅಮ್ಮ.
ಹೌದಾ? ಇದು ನಾನು, ಇದು ನೀನು ಅಲ್ವಾ?
ಹರಿ ಅಲ್ಲದ?
ನೀನು ಬರ್ದಿಲ್ವಲ್ಲ ಹರಿನ ಅಪ್ಪಾಜಿನ ಬಿಡಿಸಿಲ್ಲ. ಕೊಡಿಲಿ ನೋಡೋಣ ನೀಟಾಗಿ.
ಹಂಗೆ ನಾನು ಅಪ್ಪಾಜಿ ಇವತ್ತು ಡ್ಯೂಟಿಗೆ ಹೋಗುತ್ತೆ ಅಂತ ನಂಗೆ ಗೊತ್ತು, ಅದಕ್ಕೆ.
ಓ, ಅಪ್ಪಾಜಿ ಡ್ಯೂಟಿಗೆ. ಮತ್ತೆ ಹರಿ ಇಲ್ಲ ಅವನಿದ್ರಾಗೆ?
ಹರಿನ ಹರಿ ಮನೇಲಿದ್ದ, ಅದಕ್ಕೆ.
ಹ್ಞೂ. ಓ, ಹರಿ ಮನೆಯೊಳಗೆ. ಏನು ಪುಟಿ ನಿನ್ನ ಕ್ರಿಯೇಟಿವಿಟಿ ಮೊಲೆ.
ಈಗ ಬಂದಕ್ಕೆ ನಾನು ಹರಿನ.
ಹರಿ, ನೀನು ಇದ್ರಲ್ಲಿ ಮಲ್ಕೊಂಡಿದ್ಯಂತ ರೀ ಮನೆಯೊಳಗೆ. Very good. ಶೋಕೇಸಲ್ಲಿ ಇಡು ಇದನ್ನ. ಎಲ್ಲಿಡ್ತೀಯ ಶೋಕೇಸಲ್ಲಿ? ಎಲ್ಲಿಡ್ತೀಯ? ಹಂಗಾ? ಎಲ್ಲಿ ಕಾಣಿಸುತ್ತಾ? ವಾವ್, ಮೇಲೆ ಇಡೋಣ ಟಿ ವಿ ಮೇಲೆ.
ಟಿವಿ ಮೇಲೆ ಇಲ್ಲ.
ಇಲ್ಲಿ.
ಆ ಬುಟ್ಟಿ ಒಳಗೆ ಹಾಕಿರೋ, ನಾನು ಜಾಗ ಮಾಡಿ ಇಡ್ತೀನಿ.
ಜೈ.
ಹಂಗೆ ನಿಲ್ಲಿಸ್ಬೇಕಾ?
ಹ್ಮ್.
ಹ್ಞೂ, ಇವಾಗ ನಿಲ್ಲಿಸ್ಕ ನಿಲ್ತತೆ. ಹ್ಞೂ, ಬಾ ಈ ಕಡೆ.
ಹ್ಮ್.
ಹ್ಞೂ,
ಹ್ಮ್.
ವಾವ್, ಇಟ್ಟಾ? ಚೆನ್ನಾಗಿ ಕಾಣಿಸ್ತೈತಲ್ವಾ? Very good. ಹರಿ ನೋಡು, ಅಕ್ಕ ಚಿತ್ರ ಎಲ್ಲ ಬಿಡ್ಸೋದ್ ಕಲ್ತಾವಳೆ, ನೀನ್ ಯಾವಾಗ ಕಲಿಯೋದು?
ಹರಿಗೆ ಇನ್ನೂ ಗೊತ್ತಿಲ್ಲ ಪಾಪ. ಇನ್ನೊಂದು ಕ್ಲಿಪ್ ಹಾಕೋಣ. ಹರಿ ಪಾಪ ಹುಡುಗಿ ಹುಡುಗಿ ಹರಿ ಪಾಪ ಹುಡುಗಿ ಡ್ಯಾನ್ಸ್ ಡ್ಯಾನ್ಸ್ ಕಮ್ಮಿ ಡ್ಯಾನ್ಸ್ ಕಮ್ಮಿ ಡ್ಯಾನ್ಸ್ ಕಮ್ಮಿ.
ಇವಾಗ ಏಳು ಮುಕ್ಕಾಲು ಟೈಮು. ಯೋಗೇಶ್ವರ್ ಬಂದಿದ್ರು. ಬಂದ್ಬಿಟ್ಟು ಬಟ್ಟೆ ಒಂದು ಒಂದು ಜೊತೆ ಬಟ್ಟೆ ತೊಗೊಂಡು ಹೋದರು. ನಾಳೆ ಸ್ವಲ್ಪ ಕೆಲಸ ಇದೆಯಂತೆ, ನೈಟು ಊಟಕ್ಕೆ ಬರಲ್ಲ, ನಾಳೆ ಬರ್ತೀನಿ ಒಂದೇ ಸಲ ಅಂತ ಹೋದರು. ಮತ್ತು ನಾಳೆ mantralayam ಕ್ಕೆ ಹೋಗೋದು ಏನು ಎತ್ತ ಅಂತ ಕೇಳಿದಾಗ ಮಧ್ಯಾಹ್ನ ಅಷ್ಟರಲ್ಲಿ ಬರ್ತೀನಿ, ಮಧ್ಯಾಹ್ನ ಮೇಲೆ ಹೊರಡೋಣ ಅಂತ ಅಂದಿದ್ದಾರೆ. ನೋಡಬೇಕು ನಾಳೆ ಅವ್ರು ಎಷ್ಟು ಗಂಟೆಗೆ ಬರ್ತಾರೋ ಆವಾಗ ಹೊರಡೋದು ಇಲ್ಲವೋ ಗೊತ್ತಿಲ್ಲ. ನೋಡೋದು. ಸೋಮವಾರ ಒಂದಿನ ರಜಾ ಹಾಕ್ಕೊಂಡು ಹೋಗೋಣ ಅಂತ ಅಂದರೆ ಸೋಮವಾರನೂ ರಜಾ ಹಾಕೋಕ್ಕಾಗಲ್ಲ. ಯೋಗೇಶ್ವರಿಗೆ ರಜಾ ಕೊಟ್ಟರು ಪುಟ್ಟಿಗೆ ರಜಾ ಹಾಕಂಗಿಲ್ಲ. ಪುಟ್ಟಿಗೆ F A one exams start ನಾಳೆ ಸೋಮವಾರದಿಂದ. ಹಾಗಾಗಿ ಸೋಮವಾರ ಸ್ಕೂಲ್ಗೆ ಹೋಗಲೇಬೇಕು ಅವಳು. ಹಾಗಾಗಿ ಸೋಮವಾರ ರಜೆ ಹಾಕೋಕ್ಕಾಗಲ್ಲ. ಆದಷ್ಟು ನಾವು ನಾಳೆನೇ ಹೊರಡಬೇಕು. ಏನರಿ, ಈಗ ಸಾರು ಮಾಡಿದ್ನಲ್ಲ ಅದಕ್ಕೆ ಅನ್ನಕ್ಕಿಟ್ಟಿದ್ದೀನಿ. ಅದ್ರ ಜೊ ಮೊಟ್ಟೆ ಇದ್ದಾವೆ, ಮೊ ನಾಲ್ಕು ಮೊಟ್ಟೆ ಇದ್ದಾವೆ. ಮೊಟ್ಟೆನ ಬೇಯಿಸೋಣ ಅಂತ ಅಂದರೆ ಇವನು ಬೇಯಿಸಿರೋ ಮೊಟ್ಟೆ ಹರಿ ತಿನ್ನಲ್ಲ.
ಬೇಸಿಕ.
ಹಾಗಾಗಿ ಆಮ್ಲೆಟ್ ಥರ ಏನಾದರೂ ಮಾಡಿ ಅದೇ ಮೊಟ್ಟೆನೂ ನೆಂಚ್ಕೊಂಡು ತಿನ್ನೋದು ಅಲ್ಲ ಪುಟ್ಟಿ? ಆಮ್ಲೆಟ್ ಮಾಡೋಣ? ಆಮ್ಲೆಟ್ ತಿಂತೀಯಾ?
ಹ್ಮ್.
ಈಗ ಆಮ್ಲೆಟ್ ಮಾಡೋಕ್ಕೆ ದಿಢೀರಂತ ಆಮ್ಲೆಟ್ ಹೆಂಗೆ ಮಾಡ್ತೀನಿ ಅಂದರೆ ನಾನು ನೆನ್ಸಿಟ್ಟಿದ್ದೀನಿ, ಒಂದು ಲೋಟಕ್ಕೆ ಮೊಟ್ಟೆ ಹೊಡೆದು ಹಾಕೊಂಡಿದ್ದೀನಿ, ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಉಪ್ಪು ಹಾಕ್ಕೊಂಡು, ಸ್ವಲ್ಪ ಪೆಪ್ಪರ್ ಪೌಡ್ರು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈ ಥರದ್ರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಹೆಂಚಿದ ಮೇಲೆ ಹಾಕೋದು. ಇದಕ್ಕೆ ಇದು ಹಾಕ್ತೀನಿ.
ವಾವ್, ಎಷ್ಟು ಚೆನ್ನಾಗಿ ಬರ್ತೈತಲ್ವಾ?
ಊಟ ಎಲ್ಲ ಆಯಿತು. ಈಗ ಹುಡುಗರನ್ನ ಮಲಗಿಸ್ತಾ ಇದ್ದೀನಿ. ಅವ್ರನ್ನ ಮಲಗಿಸ್ಬಿಟ್ಟು ನಾನು ಮಲ್ಕೊಳ್ಳೋದು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಲ್ರಿಗೂ ನಮಸ್ಕಾರ, ಬಾಯ್.